ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ನಿಮ್ಮ ಮಧು ಹೇಮಂತ್ ಮಾತಾಡ್ತಾರೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಎಲ್ಲರಿಗೂ ಗೊತ್ತೇ ಇದೆ, ತಮ್ಮನೇಲಿ ನೋಡೇ ಇದ್ದೀರಾ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಸೊ ಬನ್ನಿ ಬೇಗ ಬೇಗ ಶುರು ಮಾಡಿಬಿಡೋಣ, ಜಾಸ್ತಿ ವಿಡಿಯೋನ ಲ್ಯಾಗ್ ಮಾಡೋದು ಬೇಡ, ನಿಮಗೂ ಬೋರ್ ಆಗುತ್ತೆ. ಸೊ ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತು ಇವಾಗ ನಾನೇನು ಮಾತಾಡೋಕ್ಕೆ ಬಂದಿದ್ದೀನಿ ಅಂದರೆ, ನಾವೆಲ್ಲೇ ಹೋಗಿರ್ತೀವಿ, ಯಾರ ಮನೆಗಾದರೂ ಹೋಗಿರ್ತೀವಿ, ಏನೋ ಒಂದು ತಿಂದಿರ್ತೀವಿ, ಆಚೆ ಎಲ್ಲೇ ಆಗಿರಲಿ ತಿಂದಿರ್ತೀವಿ. ಸೊ ಅಲ್ಲಿ ಬಂದಾಗಿಂದ ನಮಗೊಂಥರ ಮ ಚಳಿ ಜ್ವರ ಆಗೋದು, ಮೈಕೈ ನೋವು, ಸುಸ್ತಾಗೋದು, ಅಂದರೆ ಏನೂ ಊಟ ನೋಡಿದ್ರೆ ತಿನ್ನೋಕ್ಕಾಗಲ್ಲ, ಹೊಟ್ಟೆ ಹಸಿಯುತ್ತೆ ಊಟ ನೋಡಿದ್ರೆ ಅನ್ನ ನೋಡಿದ್ರೆ ತಿನ್ನೋಕ್ಕಾಗಲ್ಲ, ಆ ಥರ ಆಗೋದು. ಆಮೇಲೆ ಜ್ವರ ಬರೋದು, ಅಂದರೆ ಒಂಥರ ತೀರಾ ಸುಸ್ತಾಗೋದು. ಏನಂತ ಗೊತ್ತಾ, ಹೋಗ್ತೀವಿ, ಟ್ರೀಟ್ಮೆಂಟ್ ತೊಗೊತೀವಿ, ಇಂಜೆಕ್ಷನ್ಸ್ ಟ್ಯಾಬ್ಲೆಟ್ಸ್ ಎಲ್ಲ ಮುಗಿಯುತ್ತೆ, ಬಟ್ ನಮಗೆ ವಾಸಿನೇ ಆಗೋಲ್ಲ. ಏನು ಕಾರಣ ಅದಕ್ಕೆ? ಕೊನೆಗೆ ನಾವು ಏನು ಮಾಡ್ತೀವಿ, ಏನಕ್ಕಪ್ಪ ಹುಷಾರಾಗಲ್ಲ ಅಂದ್ಬಿಟ್ಟು ನಾವು ಮನೇಲಿ ಗೊತ್ತು ದೊಡ್ಡೋರು ಏನಂತಾರೆ, ಏನು ತಿಂದೆ ಆಚೆ, ಎಲ್ಲಾದರೂ ಆಚೆ ತಿಂದ ನೀನು, ತಿಂದಾಗಿಂದನೇ ಹಿಂಗೆ ಆಗ್ತಾಯಿರೋದು, ಅವತ್ತಿಂದನೇ ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ. ಇದು ನನಗೆ ಖುದ್ದು ಇದೊಂದು ಎಕ್ಸ್ಪೀರಿಯೆನ್ಸ್ ಆಗಿರೋದು ನನ್ನ ಫ್ರೆಂಡ್ ಅವ್ರ ತಮ್ಮನಿಗೆ, ನನ್ನ ಅಂದರೆ ನನಗೊಂದು ತಮ್ಮ ಥರನೇ. ಸೊ ಅವ್ನಿಗೇನಾಯಿತು, ಒಂದು ದಿವಸ ಹಿಂಗೆ ಎಲ್ಲೋ ತಿಂದ್ಬಿಟ್ಟಿದ್ದಾನೆ, ಎಲ್ಲಿ ತಿಂದ ಏನು ಅಂತ ಅವನಿಗೂ ಗೊತ್ತಿಲ್ಲ. ಸೊ ಏನಾಗುತ್ತೆ, ಪಕ್ ಪಕ್ಕದ ಮನೆಯವ್ರು ಹೇಳಿದ್ರಂತೆ, ಈ ನನ್ನ ಮಗ ಎಲ್ಲೂ ಏನೂ ತಿಂತಾ ಇಲ್ಲ ಅಂತ ಅವ್ರ ಅಮ್ಮ ಹೇಳಿದ ತಕ್ಷಣ ಪಕ್ಕದ ಮನೆ ಆಂಟಿ ಹೇಳಿದ್ರಂತೆ, ನಿಮ್ಮ ಮಗನಿಗೆ ಯಾರೋ ಮದ್ದಿಟ್ಬಿಟ್ಟಿರಬೇಕು ನೋಡಿ ಅಂತ. ಮದ್ದು ಅಂದರೆ ಏನಂತ ನನಗೂ ಗೊತ್ತಾಗಲಿಲ್ಲ ನನ್ನ ಫ್ರೆಂಡ್ ಹೇಳಿದಾಗ. ಸೊ ಅವಾಗ ಅವಳು ಹೇಳಿದ್ಲು, ಅದು ಅಲ್ಲೂ ಶಿವಾಜಿನಗರದಲ್ಲಿ ಹೋಗಿ ತೆಗ್ಸೋದು, ಅದಕ್ಕೆ ತೆಗಿಯೋದೇ ಅಂತ ಒಂದು ಜಾಗ ಇದೆಯಂತೆ ಶಿವಾಜಿನಗರದಲ್ಲಿ. ಸೊ ಬೆಳಗ್ಗೆನೇ ಹೋಗಿದ್ರಂತೆ ಅವರು. ಅವಾಗ ಅವ್ರು ಹೇಳಿದ್ರಂತೆ, ಯಾವುದೋ ಒಂದು ಊಟ ಪದಾರ್ಥದಲ್ಲೇ ಅದು ಹೋಗ್ಬಿಟ್ಟಿದೆ. ಸೊ ಅದೇನಾಗುತ್ತೆ, ಹೊಟ್ಟೆ ಒಳಗಡೆ ಬಾಲ್ ಥರ ಬೆಳೆದ್ಬಿಟ್ಟು ಕಪ್ಪುಗೆ ಒಂದು ಮಾತ್ರೆ ಥರ ಆಗಿಬಿಟ್ಟು ಅದ್ರ ಮೇಲೆ ಕೂದಲು ಬೆಳೀತಾ ಹೋಗುತ್ತಂತೆ. ನಾವು ಆದಷ್ಟು ಬೇಗ ಅದನ್ನು ನಾವು ಹೊರಗಡೆ ತೆಗಿಲಿಲ್ಲ ಅಂತಂದರೆ ಅದೇನಾಗುತ್ತೆ, ಕೂದಲು ಬೆಳೀತಾ ಬೆಳೀತಾ ತುಂಬಾ ಸುಸ್ತಾಗ್ಬಿಡುತ್ತಂತೆ. ನಾವು ನಮ್ಮ ಅಂದರೆ ಅದನ್ನು ಮದ್ದಿರೋರು ಅದು ಪ್ರಾಣಕ್ಕೆ ಅಪಾಯ ಅಂತ ಅವ್ರು ಹೇಳಿದ್ರಂತೆ. ಅಷ್ಟೊಂದು ತುಂಬಾ ಅಪಾಯಕಾರಿ ಅಂತೆ ಅದು. ಸೊ ಅದು ಯಾಕೆ ಇಡ್ತಾರೆ ಮದ್ದು, ಏನಕ್ಕೆ ಅಂತಂದರೆ ಅದು ಸಾಪ್ ಅದು ತಲಾಂತರ ತಲತಲಾಂತರ ಬಂದಿರುತ್ತಂತೆ. ಅವರು ಇಡೋರು ಕಲ್ತಿರ್ತಾರಂತೆ, ಅವರು ಯಾರಿಗಾದ್ರೂ ಒಬ್ರಿಗೆ ಇಟ್ಟಿಲ್ಲ ಅಂತಂದರೆ ಅದು ಅವ್ರಿಗೆ ಹುಷಾರು ತಪ್ಪುತ್ತ ತಪ್ಪುತ್ತಂತೆ. ಸೊ ಇದು ಯಾವ ನ್ಯಾಯ ಅಲ್ವಾ? ಅವ್ರು ಹುಷಾರು ತಪ್ತಾರೆ, ಅವರು ಚೆನ್ನಾಗಿರ್ಬೇಕು, ಬೇರೆಯವ್ರಿಗೆ ಈ ಥರ ಮಾಡೋದು ಇದು ಅನ್ಯಾಯ, ಏನು ಮಾಡೋಕ್ಕಾಗಲ್ಲ. ಅಂಥವ್ರ ಜನ ಮಧ್ಯದಲ್ಲಿ ನಾವು ಬದುಕ್ತಿದ್ದೀವಿ. ಸೊ ನಾವು ನಮ್ಮನ್ನು ನಾವು ಕಾಪಾಡ್ಕೋಬೇಕು ಅಂತಂದರೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಹೋಗಬೇಕು, ಯಾರೋ ಒಂದು ಒಳ್ಳೆ ಸಜೆಷನ್ಸ್ ತೊಗೊಂಡು ಅಂಥವ್ರ ಹತ್ರ ಸಜೆಷನ್ ತೊಗೊಳ್ಳೇಬೇಕು. ಸೊ ಆ ಒಂದು ಸಜೆಷನ್ ಏನಂತ ನಾನು ಹೇಳ್ತೀನಿ. ಸೊ ಅದಕ್ಕೆಲ್ಲ ಕಾರಣ ಈ ಏಲಕ್ಕಿ. ಈ ಏಲಕ್ಕಿ ಒಂದು ರಾಮಬಾಣ ಇದ್ದಂಗೆ. ಅಂದರೆ ಐನೂರೇ ಹೇಳಿದ್ರಂತೆ, ನೀವು ಎಲ್ಲೇ ಹೋದ್ರು, ಯಾರ ಮನೆಗೆ ಹೋಗಿ ನಾವು ಎಲ್ಲೇ ಹೋದ್ರೂ ನಮ್ಗೆ ಬೇಡ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಎಲ್ಲಾದರೂ ನಾವು ಡೌಟಲ್ಲೇ ನೋಡೋಕ್ಕಾಗಲ್ಲ. ಸೊ ಇಟ್ಬಿಟ್ಟಿದ್ರೆ ಅಯ್ಯೋ ಅದೆಲ್ಲ ಕೆಲವು ನನಗಂತೂ ನಾನು ನಂಬಲ್ಲ, ಬಟ್ ಏನಂದರೆ ಅವನದು ನೋಡಿ ನಂಬಬೇಕು, ನಂಬುವಂಥ ಪರಿಸ್ಥಿತಿ ಬಂತು. ಸೊ ಅದಕ್ಕೆ ಏನು ಮಾಡೋದು, ಏಲಕ್ಕಿ ತಗೋಬೇಕಂತೆ. ನಾವು ಎಲ್ಲೇ ಹೋದ್ರು, ಯಾರೇ ಮನೆಗೆ ಎಲ್ಲೇ ಹೋದ್ರು ತಿಂದ ಮೇಲೆ ಕೊನೆಯದಾಗಿ ಏಲಕ್ಕಿ ನಾವು ತಿಂದರೆ ನಮ್ಗೆ ಅದೇನು ಅವ್ರು ಏನೇ ಅದು ಇಟ್ಟರು ನಮಗದು ತಾಗಲ್ವಂತೆ. ನೀವು ನೋಡಿರ್ತೀರ, ಯಾವುದೇ ಒಂದು ಮದುವೆ ಮನೇಲಿ, ಯಾವುದೇ ಒಂದು ಫಂಕ್ಷನ್ ಎಲ್ಲೇ ಹೋಗಿದ್ರು, ನಾನ್ ವೆಜ್ ಆಗಲಿ ವೆಜ್ಜೇ ಆಗಲಿ, ಈ ಎಲೆ ಅಡಿಕೆ ಕೊನೆಗೆ ತಾಂಬೂಲ ಥರ ಇಟ್ಟಿರ್ತಾರೆ, ಎಲೆ ಅಡಿಕೆ ಬಾಳೆಹಣ್ಣು, ಅದ್ರ ಜೊತೆ ಏಲಕ್ಕಿನೂ ಇಟ್ಟಿರ್ತಾರೆ.
ಸೊ ಇದು ಒಂದು ಶಾ ನಮ್ಮ ಶಾಸ್ತ್ರ, ಹಿಂದಿನ ಕಾಲದಿಂದ ಒಂಥರ ಶಾಸ್ತ್ರ ಅಂತಲೇ ಬಂದಿದೆ. ಯಾವುದೇ ನಮ್ಮ ಹಿಂದಿನ ಕಾಲದಲ್ಲಿ ಯಾರು ಏನು ಸುಮ್ಮನೆ ಮಾಡಿರಲ್ಲ. ಏನು ಎಲೆ ಎಲೆ ಅಡಿಕೆ ವೀಲ್ ಇದು ಏಲಕ್ಕಿ ಬಾಳೆಹಣ್ಣು ಏನೇ ಒಂದು ಇಟ್ಟರು ಅದಕ್ಕೊಂದು ಅದಕ್ಕೆ ಅದರದ್ದೇ ಆದ ಒಂದು ಸೂಕ್ತವಾದ ಕಾರಣ ಇರುತ್ತೆ. ಸೊ ಆ ಕಾರಣ ಇವತ್ತು ನನಗೆ ಗೊತ್ತಾಯಿತು ಏಲಕ್ಕಿ ಏನಕ್ಕೆ ಇಡ್ತಾರಂತೆ. ಸೊ ಅವ್ರು ಹೇಳಿದ್ರಂತೆ, ಎಲ್ಲೇ ಹೋದರೂ ಒಂದು ಏಲಕ್ಕಿ ಇಟ್ಕೊಂಡಿರಿ ನೀವು, ತಿನ್ಕೊಂಡ್ಬಿಡಿ ಅಂತ. ಯಾವುದೇ ಒಂದು ಕೆಲಸಕ್ಕೆ ಎಲ್ಲೇ ಹೋದರೂ ಏಲಕ್ಕಿ ಇಟ್ಕೊಳ್ಳಿ. ನಾವು ಇಂಥ ಕೆಟ್ಟ ಜನ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ, ಅವ್ರ ಅವ್ರ ಜೊತೆ ಅವ್ರನ್ನೆಲ್ಲ ನಮ್ಮ ಜೊತೆಲೇ ಇಟ್ಕೊಂಡು ನಾವು ಸಾಕ್ತಾ ಇದ್ದೀವಿ ಅಂದಮೇಲೆ ಈ ಒಂದು ಪುಟ್ಟ ಏಲಕ್ಕಿ ನಮ್ಗೆ ಒಳ್ಳೇದು ಮಾಡುತ್ತೆ ಅಂದರೆ ಈ ಪುಟ್ಟ ಏಲಕ್ಕಿನ ನಾವು ಇಟ್ಕೊಳ್ಳೋದ್ರಲ್ಲಿ ಏನು ಲಾಸ್ ಇಲ್ಲ ಅಲ್ವಾ? ಇದೇನು ನಮ್ಗೆ ಎಷ್ಟು ಭಾರನ? ಒಂದೇ ಒಂದು ಏಲಕ್ಕಿ ನಮ್ಮ ಪಾಕೆಟಲ್ಲಿ ಇಟ್ಕೊಂಡು ಎಲ್ಲೇ ಹೋದರೂ ನಾವು ತಿನ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂದರೆ ನಾವು ಮಾಡ್ಬೋದಲ್ವ? ಈಸಿ ಮೆಥಡ್ ಇದು, ಏನು ಪ್ರಾಬ್ಲಮ್ ಇಲ್ಲ. ಅವ್ರಿಗೂ ನಾವು ಏನು ನಿಷ್ಠುರ ಆಗಲ್ಲ, ಅಯ್ಯೋ ನಮ್ಗೆ ಬೇಡ ಹಂಗೆ ಹಿಂಗೆ ಅಂತ. ಸೊ ನಮ್ಗೆ ನಮ್ಮ ಜೀವನೂ ನಾವು ಕಾಪಾಡ್ಕೋಬೋದು. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ಕೊಂಡಿದ್ದೀರಾ, ನನ್ನ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಮರೀದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಆಲ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ. ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫೈ ಆಗುತ್ತೆ. ಮತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಹೊಸ ವೀಡಿಯೋ ನಂದು ಯಾವುದೆಲ್ಲ ಹೊಸ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಮರೀದೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ನಾವು ಬೆಳೆಯೋಣ, ಜೊತೆಯಲ್ಲಿ ಎಲ್ಲರನ್ನೂ ಬೆಳೆಸೋಣ ಅಂತ ಹೇಳ್ತಾ, ನಿಮಗೆ ಈ ಥರ ಯಾವುದಾದ್ರೂ ಒಂದು ಇನ್ಸಿಡೆಂಟ್ ಆಗಿದ್ದರೆ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೊ ನಾವು ತಿಳ್ಕೊಳ್ಳೋಣ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಹೊಸ ಯೂಟ್ಯೂಬರ್ಸ್ಗೆ ದಯವಿಟ್ಟು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ಅವರು ಬೆಳೀಲಿ ಅಂತ ಹೇಳ್ತಾ, thank you for watching my video. Jai Chamundeshwari.